ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ಈ ಒಂದು ಮುಂಬರುವ ಜುಲೈ ಒಂಬತ್ತನೇ ತಾರೀಕು ರಾಷ್ಟ್ರದಾದ್ಯಂತ ಮುಷ್ಕರಕ್ಕೆ ಜೆ ಸಿ ಯು ಹಾಗೂ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಹಾಗೂ ಎಸ್ ಕೆ ಎಂ ಜಂಟಿಯಾಗಿ ಕರೆ ನೀಡಿದೆ ಇದನ್ನೇ ಯಶಸ್ವಿಗೊಳಿಸಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಮುಖ್ಯವಾಗಿ ಇದರ ಬೇಡಿಕೆಗಳು ಅಂತ ಹೇಳಿದ್ರೆ ಕಾರ್ಮಿಕ ವಿರೋಧಿ ಏನಿದೆ ಅದನ್ನು ವಾಪಸ್ ತಗೋಬೇಕು ಅಂತ ಹಾಗೂ ಈ ಒಂದು ಸ್ಮಾರ್ಟ್ ಮೀಟ್ರಿ ಏನಿದೆ ಅದನ್ನು ಅಳವಡಿಸೋದನ್ನು ನಿಲ್ಲಿಸಬೇಕು ಅಂತ ಹಾಗೆಯೇ ಎರಡು ಸಾವಿರದ ಇಪ್ಪತ್ತೆರಡರ ವಿದ್ಯುತ್ ಬಿಲ್ ಏನಿದೆ ಅದು ಸಂಪೂರ್ಣವಾಗಿ ಜನವಿರೋಧಿಯಾಗಿದೆ ಹಾಗೂ ಈ ಒಂದು ರೈತರು ಬೆಳೆಯುವಂತಹ ಬೆಳೆಗಳಿಗೆ ಎಮ್ ಎಸ್ ಪಿ ಅಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಅಂತೇಳಿ ಹೋರಾಟ ಮಾಡ್ತಾಯಿದ್ದಾರೆ ಇದನ್ನು ಈ ಒಂದು ಮುಷ್ಕರನ ಕರ್ನಾಟಕದ ಜನತೆ ಯಶಸ್ವಿಗೊಳಿಸಬೇಕು ಅಂತ ನಾನು ಕೇಳ್ಕೊ ಎ ಐ ಕೆ ಕೆ ಎಮ್ ಎಸ್ ಪರವಾಗಿ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ ಸರ್ಕಾರಗಳು ಸಂಪೂರ್ಣವಾಗಿ ಬಂಡವಾಳಿಗರ ಏಕಸ್ವಾಮ್ಯಾಧಿಪತಿಗಳ ಪರವಾಗಿ ನೀತಿಗಳನ್ನ ತರ್ತಾ ಇದ್ದಾರೆ ಇದರಿಂದ ದಿನೇ ದಿನೇ ಕೃಷಿ ಕ್ಷೇತ್ರದಲ್ಲಿ ಹಾಗೂ ಸಮಾಜದಲ್ಲಿ ಸಮಸ್ಯೆಗಳು ಹಾಗೂ ಬೆಲೆ ಏರಿಕೆ ನಿರುದ್ಯೋಗ ತೀವ್ರ ವೇಗದಲ್ಲಿ ಜಾಸ್ತಿ ಆಗ್ತಾ ಇದೆ ಆದ್ದರಿಂದ ಈ ನೀತಿಗಳನ್ನ ಸೋಲ್ಸೋದಕ್ಕೆ ಈ ಮುಷ್ಕರನ್ನು ಕರೆದಿದ್ದಾರೆ ಆದ್ದರಿಂದ ತಾವೆಲ್ಲರೂ ಕೂಡ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ ಎ ಐ ಕೆ ಕೆ ಎಮ್ ಎಸ್ ಇಂಥ ಹಲವಾರು ಹೋರಾಟಗಳನ್ನ ಸಂಘಟಿಸ್ತಾ ಇದೆ ಸೊ ಈ ಒಂದು ಮುಷ್ಕರಕ್ಕೂ ಕೂಡ ತನ್ನ ಬೆಂಬಲನ ವ್ಯಕ್ತಪಡಿಸಿದೆ ಸೊ ತಾವೆಲ್ಲರೂ ಮುಂಬಂದು ಕ್ರಿಯಾಶೀಲವಾಗಿ ಇದರಲ್ಲಿ ಭಾಗವಹಿಸಿ ಈ ಒಂದು ಮುಜ್ಕರನ್ನು ಯಶಸ್ವಿಗೊಳಿಸಬೇಕು ಲಾಂಗ್ ಲೀವ್ ಎ ಐ ಕೆ ಕೆ ಎಮ್ ಎಸ್ ಲಾಂಗ್ ಲೀವ್ ಎಸ್ ಕೆ ಎಮ್ ಲಾಂಗ್ ಲೀವ್ ಜೆ ಸಿ ಟಿಯು